ಸಾಧ್ಯತೆಗಳಿದ್ದಾವೆ ಅಂತ ಹೇಳಲಾಗ್ತಾ ಇದೆ. ಹೇಳಿ ಕೇಳಿ SIT ರಚನೆಯ ನಂತರದಲ್ಲಿ SIT ರಚನೆಗೆ ಎಲ್ಲ ಪಕ್ಷಗಳು ಕೂಡ ಸ್ವಾಗತವನ್ನು ಕೋರಿದ್ರು. ಪ್ರತಿಯೊಬ್ಬರು ಕೂಡ SIT ರಚನೆ ಮಾಡಿದ್ದು ಉತ್ತಮ ಬೆಳವಣಿಗೆ ಅಂತ ಹೇಳಿ ಮಾತನಾಡಿದರು. ಅದಾದ ನಂತರದಲ್ಲಿ SIT ಕೈಗೊಂಡ ಕೆಲ ಶೋಧ ಕಾರ್ಯಾಚರಣೆಗೆ, ಅವರ ಕಾರ್ಯವೈಖರಿಗೆ ಅನೇಕ ರೀತಿಯ ಅಪಸ್ವರಗಳನ್ನು ಕೂಡ ಎತ್ತಿದ್ರು. ವಿರೋಧ ಪಕ್ಷಗಳು ಕೂಡ SIT ತನಿಖೆಯ ವಿಧಾನ ಸರಿ ಇಲ್ಲ ಅಂತ ಹೇಳಿ ಆರೋಪವನ್ನು ಮಾಡ್ತಾ ಇದ್ರು. ಅದು ಬಹಳ ದೊಡ್ಡ ಮಟ್ಟದ ಚರ್ಚೆ ಆಯಿತು. ಅಧಿವೇಶನದಲ್ಲಿ ಅದೇ ವಿಚಾರವಾಗಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ ನಡುವೆ ಜಟಾಪಟಿಯೂ ನಡೆದೋಯ್ತು, ವಾಗ್ವಾದವೂ ನಡೆದೋಯ್ತು. ಇದರ ಮಧ್ಯೆ dharmasthala ಗ್ರಾಮದಲ್ಲೂ ಕೂಡ ಎರಡು ಗುಂಪುಗಳಿದ್ದಾವೆ, ಎರಡು ವಾದದ ಪ್ರತ್ಯೇಕ ತಂಡಗಳಿದ್ದಾವೆ. ಅನೇಕರು ಅನೇಕ ರೀತಿಯ ವಾದಗಳನ್ನು, ಅನೇಕ ರೀತಿಯ ವಾಗ್ವಾದಗಳನ್ನು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಯಾವುದೇ ರೀತಿಯ ಮೈ ಮೇಲೆ ಎಳೆದುಕೊಳ್ಳುವಂಥ ಅಧಿವೇಶನದ ಸಂದರ್ಭದಲ್ಲಿ ಮುಜುಗರಕ್ಕೀಡಾಗಬಾರದು ಎನ್ನುವ ಕಾರಣಕ್ಕಾಗಿ ಸರ್ಕಾರ ಅಳೆದು ತೂಗಿ ಈ ನಿರ್ಧಾರಕ್ಕೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ತಾತ್ಕಾಲಿಕವಾಗಿ ಅಧಿವೇಶನ ಮುಗಿಯುವವರೆಗೂ ಕೂಡ ತಾತ್ಕಾಲಿಕವಾಗಿ ಬ್ರೇಕ್ ಹಾಕಿ ಯಾವುದೇ ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ ಅಂತ ಹೇಳಿ. ಹಾಗೆ ನೋಡಿದ್ರೆ ಸರ್ಕಾರ SIT ರಚನೆ ಮಾಡಿದ ನಂತರದಲ್ಲಿ ಇಲ್ಲಿವರೆಗೂ SITಗೆ ಕಡಿವಾಣ ಹಾಕೋದಾಗಲಿ, SITಗೆ ಮೂಗುದಾರ ಹಾಕೋದಾಗಲಿ, ಹಿಂಗೆ ಮಾಡಿ ನೀವು ತನಿಖೆ ಇದೇ ರೀತಿಯನ್ನೇ ಮಾಡಿ ಅಂತ ಹೇಳಿ ಅಡ್ಡ ಹೋಗುವಂಥ ಅಥವಾ ಯಾವುದೇ ರೀತಿಯ ಹಸ್ತಕ್ಷೇಪ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡಲಿಲ್ಲ, ಸಚಿವರು ಮಾಡಲಿಲ್ಲ. ಆದರೆ ಇದು ಯಾವಾಗ ತಾರ್ಕಕ್ಕೇರ್ತೋ, ಸದನದಲ್ಲಿ ಬಹಳ ದೊಡ್ಡ ಮಟ್ಟದ ಪ್ರಶ್ನೆಯಾಗಿ ಕಾಡ್ತೋ, ವಿರೋಧ ಪಕ್ಷಗಳ ಕೈಗೆ ಅಸ್ತ್ರವಾಗಿ ನಿಲ್ತೋ, ಆಗ ಸರ್ಕಾರ ಪೇಚಿಗೆ ಸಿಲುಕತ್ತೆ ಅಂತ ಅಂದುಕೊಂಡಿದ್ರು. ಬಟ್ ಪರಮೇಶ್ವರ ಸಮರ್ಥವಾಗಿ ವಾದವನ್ನು, ಸಮರ್ಥವಾಗಿ ವಿವರಣೆಯನ್ನು ನೀಡಿದರು. ಏನೆಲ್ಲ ಆಯಿತು ಸದನದಲ್ಲಿ, ಹೇಗೆ SIT ರಚನೆ ಆಯಿತು, SIT ರಚನೆಯ ಪ್ರಶ್ನೆ ಯಾಕೆ ಉದ್ಭವ ಆಯಿತು, SIT ರಚನೆಯ ನಂತರದಲ್ಲಿ ಏನೆಲ್ಲ ಕಾರ್ಯವಿಧಾನವನ್ನು ಅಳವಡಿಸಲಾಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ವಿವರಿಸಿದರು. ಆ ನಂತರದಲ್ಲಿ ಆ ವಿಚಾರ ತಣ್ಣಗಾಗಿದೆ. ಆದರೆ ಅಗೇನ್ ಮತ್ತೆ ಅದನ್ನು ಎತ್ತಿಕೊಳ್ಳಬಾರದು ಎನ್ನುವ ಕಾರಣಕ್ಕಾಗಿ ಅಧಿವೇಶನದ ಬಳಿಕ ದೂರುದಾರನನ್ನು ವಶಕ್ಕೆ ಪಡೆಯುತ್ತಾ SIT. ನಿನ್ನೆ ಇಡೀ ದಿನ ಈ ಅನಾಮಿಕ ದೂರುದಾರನ ಟೆಸ್ಟ್ ಆಗಿದೆ, ಅಂದರೆ ತನಿಖೆ ಆಗಿದೆ, ವಿಚಾರಣೆ ಆಗಿದೆ. ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಅವನನ್ನು ವಿಚಾರಣೆಗೊಳಪಡಿಸಲಾಗಿದೆ. ಸದ್ಯಕ್ಕೆ ಬ್ರೈನ್ ಮ್ಯಾಪಿಂಗು ಅಥವಾ ಮಂಪರು ಪರೀಕ್ಷೆ ಬಗ್ಗೆ ನಿರ್ಧಾರ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಜಾಲತಾಣಗಳ ವಿರುದ್ಧವೂ ಕೂಡ ಅಧಿವೇಶನ ಮುಗಿಯೋವರೆಗೂ ಕೂಡ ಕ್ರಮ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಅಧಿವೇಶನದಲ್ಲಿ ಭಾರಿ ಗಲಾಟೆ, ಗದ್ದಲಕ್ಕೆ ಇದೆಲ್ಲವೂ ಕೂಡ ಕಾರಣವಾಗಿತ್ತು. ಹೀಗಾಗಿ ಅಧಿವೇಶನ ಮುಕ್ತಾಯದವರೆಗೂ ಕೂಡ ತನಿಖೆಗೆ ತಾತ್ಕಾಲಿಕ ಬ್ರೇಕ್ ಅಂತ ಹೇಳಲಾಗ್ತಾ ಇದೆ. ಸಣ್ಣ ಪುಟ್ಟ ದಾಖಲೀಕರಣಗಳನ್ನು ಹೊರತುಪಡಿಸಿದರೆ ಗಂಭೀರ ವಿಚಾರಣೆ ಇಲ್ಲ ಅಂತ ಹೇಳಲಾಗಿದೆ.
ಎಸ್, ಸೋಮವಾರದಿಂದ ಅಂದರೆ ಶುಕ್ರವಾರಕ್ಕೆ ಅಧಿವೇಶನ ವೈಂಡಪ್ ಆಗುತ್ತೆ. ಸೋಮವಾರ ಅಗೇನ್ ಈ SIT ತನಿಖೆಯನ್ನು ಚುರುಕುಗೊಳಿಸಲಾಗುತ್ತೆ. ಹಾಗಾದರೆ ಏನು ಕ್ರಮವನ್ನು ತೆಗೆದುಕೊಳ್ಳಬಹುದು, ಯಾವ ಕ್ರಮವನ್ನು ಇಲ್ಲಿ ನಿರೀಕ್ಷಿಸಬಹುದು ಅಂತ ಹೇಳಿದ್ರೆ, ಅನಾಮಿಕ ದೂರುದಾರ ತೋರಿಸಿರುವಂಥ ಜಾಗಗಳಲ್ಲಿ ಉತ್ಖನನ ಮಾಡಿದಾಗ ಏನು ಸಿಕ್ಕಿದೆ, ಆತ ಕೊಟ್ಟಿರುವಂಥ ಮಾಹಿತಿ ಎಷ್ಟರ ಮಟ್ಟಿಗೆ ನಿಖರವಾಗಿದೆ, ಸರ್ಕಾರವನ್ನು ದಿಕ್ಕು ತಪ್ಪಿಸಿದ್ದ ಆ ವ್ಯಕ್ತಿ, SITಯನ್ನು ದಿಕ್ಕು ತಪ್ಪಿಸಿದ್ದ ಆ ವ್ಯಕ್ತಿ, ಆತ ಹೇಳಿ ಸರಿ ಇದೆಯಾ, ಆತನ ವಿರುದ್ಧವೂ ಕೂಡ ಅನೇಕ ರೀತಿಯ ಆರೋಪಗಳಿದ್ದಾವೆ, ಆತ ಆಮಿಷದ ಕಾರಣಕ್ಕಾಗಿ ಇಲ್ಲಿ ಬಂದಿದ್ದಾನೆ, ಯಾರೋ ಆಮಿಷ ಒಡ್ಡಿ ಆತನನ್ನು ಕರೆದುಕೊಂಡು ಬಂದು ಇಲ್ಲಿ ನಿಂತಿದ್ದಾರೆ, ಆತನ ಹಿಂದೆ ಒಂದು ವ್ಯವಸ್ಥಿತವಾದಂಥ ತಂಡ ಇದೆ, ಆ ವ್ಯವಸ್ಥಿತವಾಗಿ ಆತನನ್ನು ರೆಡಿ ಮಾಡಿ ಕಳಿಸಲಾಗ್ತಾ ಇದೆ ಅಂತ ಹೇಳಿ ಅದೆಲ್ಲವೂ ಕೂಡ. ಯಾಕಂತ ಹೇಳಿದ್ರೆ SIT ಇಡೀ ಪ್ರಕರಣವನ್ನು ತನಿಖೆ ಮಾಡುತ್ತೆ, ಇಡೀ ಪ್ರಕರಣವನ್ನು ತನಿಖೆ ಮಾಡುತ್ತೆ. ಒಂದು ಶವಗಳನ್ನು ಹೂತಿಟ್ಟಿರುವ ಪ್ರಕರಣ, ಆ ಅಸ್ಥಿಗಳು ಪತ್ತೆಯಾಗಿರುವ ಪ್ರಕರಣ FSL ಕಳಿಸಲಾಗಿದೆ, ಯಾರು ಏನು ಎತ್ತ ಅದರ ಮಾಹಿತಿಯನ್ನು ಕೂಡ ಕಲೆ ಹಾಕುತ್ತೆ. ಅದರ ಜೊತೆಗೆ ದೂರುದಾರ ದಿಕ್ಕು ತಪ್ಪಿಸಿದ್ನ, ಆತ ಹೇಳಿದ್ದೆಲ್ಲವೂ ಕೂಡ ನೈಜ ಸಂಗತಿಗಳಿಂದ ಕೂಡಿದೆಯಾ, ಅದೆಲ್ಲವೂ ಕೂಡ. ಆದರೆ ಸದ್ಯಕ್ಕೆ ಅಧಿವೇಶನ ಮುಗಿಯೋದ್ರೊಳಗೆ ಯಾವುದೇ ರೀತಿಯ ದೊಡ್ಡ ಮಟ್ಟದ ನಿರ್ಧಾರವನ್ನು ತೆಗೆದುಕೊಳ್ಳೋದು ಬೇಡ ಅಂತ ಹೇಳಿ ತೀರ್ಮಾನಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ ಈಗ ಪ್ರತಿನಿತ್ಯವೂ ಕೂಡ ಈ ವಿಚಾರವಾಗಿ ಚರ್ಚೆಗಳು, ವಾದಗಳು, ವಾಗ್ವಾದಗಳು, ಅದು ಅಧಿವೇಶನದಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದ ಸದ್ದನ್ನು ಮಾಡಿತ್ತು. ಈ ಅಧಿವೇಶನ ಮುಗಿದ ನಂತರದಲ್ಲಿ ಬಹಳ ದೊಡ್ಡ ಮಟ್ಟದ ಬೆಳವಣಿಗೆಗಳು ನಿರೀಕ್ಷಿಸಬಹುದಾ?
ದಶರಥ್, ಹೌದು, ಅಧಿವೇಶನದ ಸಂದರ್ಭದಲ್ಲೇ ಈ ಪ್ರಕರಣದ ಬಗ್ಗೆ ಸಾಕಷ್ಟು ಆಕ್ರೋಶಗಳು ವ್ಯಕ್ತವಾಗಿದ್ದು ಮತ್ತು ಪಾಯಿಂಟ್ ನಂಬರ್ 13 ಒಂದು ಉತ್ಖನನ ಮಾಡುವಂತ ಹೊತ್ತಲ್ಲೇ ಸದನದಲ್ಲಿ ವಿಚಾರವಾಗಿ ಬಹಳ ದೊಡ್ಡ ಮಟ್ಟಿನ ಜಟಾಪಟಿ ಆಗುತ್ತೆ. ಅಂದ್ರೆ ಅನಾಮಿಕ ತೋರಿಸಿದ ಜಾಗದಲ್ಲೆಲ್ಲ ನೀವು ಉತ್ಖನನ ಮಾಡ್ತಾ ಇದ್ದೀರಾ, ಆತ ಎಲ್ಲಿ ಬೇಕಲ್ಲಿ ತೋರಿಸ್ತಾನೆ, ಅಲ್ಲೆಲ್ಲ ಕಡೆ ನೀವು ಹೋಗಿ ಉತ್ಖನನ ಮಾಡ್ತೀರಾ, ಈವರೆಗೆ ಆಗಿರುವಂತ ತನಿಖಾ ವರದಿ ಏನು, ಅದ್ರ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನ ನೀಡಬೇಕು, ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದು ಗೃಹ ಸಚಿವರು ಇದನ್ನ ಸದನದಲ್ಲಿ ವಿಚಾರವನ್ನ ತಿಳಿಸಬೇಕು ಎಲ್ಲರಿಗೂ ಕೂಡ ಅನ್ನುವಂಥ ರೀತಿಯ ಒತ್ತಾಯಗಳೆಲ್ಲವೂ ಕೇಳಿ ಬಂದಿತ್ತು. ಆ ಬಳಿಕ ಈ ಒಂದು ಉತ್ಖನನದ ವಿರುದ್ಧ ಸಾಕಷ್ಟು ಜನಾಭಿಪ್ರಾಯ ಕೂಡ ಬದಲಾಗ್ತಾ ಹೋಯಿತು. ಯಾವಾಗ ಪಾಯಿಂಟ್ ನಂಬರ್ 13ರಲ್ಲಿ ಅವರು 18 ಅಡಿ ಆಳಕ್ಕೆ ಹೋದಂತ ಸಂದರ್ಭದಲ್ಲೂ ಏನೂ ಸಿಗೋದಿಲ್ವೋ ಆಗ ಸಾಕಷ್ಟು ಟೀಕೆಗಳನ್ನ ಅನುಭವಿಸಬೇಕಾದಂತ ಪರಿಸ್ಥಿತಿ ನಿರ್ಮಾಣವಾಯಿತು. ಅನಾಮಿಕ ಹೇಳ್ತಾ ಇರುವಂತದ್ದೆಲ್ಲವೂ ಸುಳ್ಳು, ಸ್ಪಷ್ಟವಾದ ವಿಚಾರವನ್ನ SIT ಅಥವಾ ಗೃಹ ಸಚಿವರು ಸ್ಪಷ್ಟಪಡಿಸಬೇಕು ಅಧಿವೇಶನದಲ್ಲಿ ಅನ್ನುವಂಥ ರೀತಿಯ ಆಗ್ರಹಗಳು ಕೂಡ ಕೇಳಿ ಬಂದವು. ಆ ಬಳಿಕವಾದಂತಹ ರಾಜಕೀಯ ಬೆಳವಣಿಗೆ ಅಂದ್ರೆ ಈಗ ತನಿಖೆ ಹಂತದಲ್ಲಿರುವಂತಹ ಪ್ರಕರಣ ಮತ್ತು ಸಾಕಷ್ಟು ಸೂಕ್ಷ್ಮವಾಗಿರುವಂತಹ ಒಂದು ಪ್ರಕರಣ, SIT ಕೂಡ ಎಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಬಹಳ ಸೂಕ್ಷ್ಮವಾಗಿ ಬಹಳ ಪಾರದರ್ಶಕತೆಯಿಂದ ತನಿಖೆಯನ್ನ ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನ ಕೂಡ ಮಾಡಿತ್ತು. ಹಾಗಾಗಿ ತನಿಖೆಯ ಒಳಗಡೆ ಏನೆಲ್ಲ ಆಗ್ತಾ ಇದೆ ಅನ್ನುವಂತಹ ಗಂಭೀರ ವಿಚಾರಗಳನ್ನ ಅವ್ರು ಎಲ್ಲೂ ಕೂಡ ಬಿಟ್ಟುಕೊಡ್ತಾ ಇಲ್ಲ. ಬಹಳಷ್ಟು ಏನು ಸೀಕ್ರೆಟ್ ಆಗಿ ಅದನ್ನೆಲ್ಲ ಮಾಡ್ತಾ ಇದ್ದಾರೆ, ರಹಸ್ಯವಾಗಿಯೇ ಆದಷ್ಟು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಮತ್ತು ಈಗ ಈ ಸಂದರ್ಭದಲ್ಲಿ ಉತ್ಖನನ ಮಾಡೋದು ಬೇಡ ಅನ್ನುವಂಥದ್ದು ಸರ್ಕಾರದಿಂದ ಬಂದಿರುವಂತಹ ಆದೇಶ. ಅಂದ್ರೆ ಹೇಗೂ ಸದನ ನಡೀತಾ ಇದೆ, ಸದನ ನಡೆಯುವಂತ ಸಂದರ್ಭದಲ್ಲಿ ವಿಪಕ್ಷಗಳು ಇದೇ ವಿಚಾರವನ್ನ ಇಟ್ಕೊಂಡು ಇನ್ ಕೇಸ್ ಉತ್ಖನನವನ್ನ ಮಾಡಿದಂತ ಸಂದರ್ಭ ಅಲ್ಲಿ ಏನೂ ಸಿಗದೆ ಹೋದ್ರೆ ಇದೇ ವಿಚಾರವನ್ನ ಇಟ್ಕೊಂಡು ಅಧಿವೇಶನದಲ್ಲಿ ಚರ್ಚೆಯನ್ನ ಮಾಡ್ತಾರೆ, ಪ್ರಶ್ನೆಯನ್ನ ಮಾಡ್ತಾರೆ, ವಾಕ್ಪ್ರಹಾರವನ್ನ ಮಾಡ್ತಾರೆ. ಹಾಗಾಗಿ ತನಿಖೆಯ ಹಂತದಲ್ಲಿ ಇರುವಂತಹ ಒಂದು ಪ್ರಕರಣದ ಬಗ್ಗೆ ಅಧಿವೇಶನದಲ್ಲಿ ಮಾಹಿತಿ ಕೊಡೋದಕ್ಕೆ ಸಾಧ್ಯವಿಲ್ಲ, ನಮಗೂ ಕೂಡ ಅದು ಇಕ್ಕಟ್ಟಿನ ವಾತಾವರಣವನ್ನ ನಿರ್ಮಾಣ ಮಾಡುತ್ತೆ ಅನ್ನುವಂಥದ್ದು ಸದ್ಯ ಸರ್ಕಾರದ ಒಂದು ನಿರ್ಧಾರ ಆಗಿದೆ. ಹಾಗಾಗಿ ಅಧಿವೇಶನದವರೆಗೂ ಕೂಡ ಯಾವುದೇ ರೀತಿಯ ಕಾರ್ಯಾಚರಣೆಯನ್ನ ಮಾಡಬೇಡಿ ಅನ್ನುವಂಥ ಸೂಚನೆ SITಗೆ ಬಂದಿದೆ ಅನ್ನುವಂಥ ರೀತಿಯ ಮಾಹಿತಿ ಕೂಡ ಇದೆ. ಈ ಏನು ವಿಧಾನಸಭೆಯ ಒಂದು ಅಧಿವೇಶನ ಮುಗಿದ ಬಳಿಕ ಸೂಕ್ತವಾದ ಮಾಹಿತಿ ಮತ್ತು ಸ್ಪಷ್ಟವಾದ ಸುಳಿವು ಸಾಕ್ಷ್ಯಾಧಾರಗಳು ಇದೆ, ನಾವು ಉತ್ಖನನ ಮಾಡಬಹುದು ಅನ್ನುವಂಥ ಏನಾದರೂ ಮಾಹಿತಿಗಳು ಸಿಕ್ಕಿದರೆ ಮಾತ್ರ ಅದನ್ನ ಕಂಟಿನ್ಯೂ ಮಾಡಿ ಅನ್ನುವಂಥ ಸೂಚನೆ ಕೂಡ SITಗೆ ಬಂದಿರೋದು. ಹಾಗಾಗಿ ಮೊನ್ನೆಯಿಂದ ಕೂಡ ನಾವು ಇಲ್ಲಿ ನೋಡ್ತಾ ಇದ್ದೀವಿ, ಅನಾಮಿಕ ದೂರುದಾರನನ್ನ ಮಾತ್ರ ವಿಚಾರಣೆ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಕೇವಲ ಒಂದಿಷ್ಟು ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಪೇಪರ್ ವರ್ಕ್ ಅನ್ನೋದೇ ಬಹಳ ಪ್ರಮುಖವಾಗಿ ಆಗ್ತಾ ಇದೆ. ಈಗಾಗಲೇ ನಡೆದಿರುವಂತಹ ಒಂದು ತನಿಖೆ ಮತ್ತು ಮುಂದೆ ನಡೀಬೇಕಾಗಿರುವಂತಹ ತನಿಖೆಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ದಾಖಲೆಗಳು ಬೇಕು, ಏನೆಲ್ಲ ಸ್ಪಷ್ಟ ಮಾಹಿತಿಗಳು ಬೇಕು, ಅದನ್ನು ಸಂಗ್ರಹ ಮಾಡುವಂತ ಕೆಲಸದಲ್ಲೇ SIT ನಿರತವಾಗಿದೆ. ಮತ್ತು ಈಗಾಗಲೇ ಅನೇಕ ಜೀವಂತ ದೂರುದಾರರು, ಸಾಕ್ಷಿದಾರರು ಕೂಡ ಮುಂದೆ ಬಂದಿದ್ದಾರೆ. ಸೊ ಅವರ ವಿಚಾರಣೆಯನ್ನ ಕೂಡ ಮಾಡುವಂತ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ 3 ದಿನಗಳ ಕಾಲ ನಡೆದಂತಹ ಒಂದು ತನಿಖೆಯ ಆಧಾರದಲ್ಲಿ ಇವತ್ತು ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಅವರು SIT ಮುಖ್ಯಸ್ಥ ಪ್ರಣವ್ ಮೋಹಂತಿ ಅವರಿಗೂ ಕೂಡ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ. ಈಗಾಗಲೇ ಜಿತೇಂದ್ರ ಕುಮಾರ್ ದಯಾಮ ಅವರು ಬೆಳ್ತಂಗಡಿ SIT ಕಚೇರಿಗೆ ಬಂದಿದ್ದಾರೆ. ಆದ್ರೆ ಈವರೆಗೂ ಅನಾಮಿಕ ದೂರುದಾರ ಆಗಮನ ಆಗಿಲ್ಲ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆತ ಕೂಡ SIT ಕಚೇರಿಗೆ ಆಗಮಿಸಲಿಕ್ಕಿದ್ದಾನೆ. ಇದಾದ ಬಳಿಕ ಪ್ರಣವ್ ಮೋಹಂತಿ ಅವರು ಆಗಮಿಸ್ತಾರೆ. ಅವರು ಒಂದಿಷ್ಟು ವಿಚಾರಗಳನ್ನ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಅವರಿಂದ ಪಡೆದುಕೊಂಡು ಮತ್ತೆ ಅನಾಮಿಕನಿಂದಲೂ ಒಂದಿಷ್ಟು ಮಾಹಿತಿಯನ್ನ ಪಡೆದುಕೊಂಡು ಮತ್ತು ಈ ದೂರುದಾರರು ಮತ್ತು ಸಾಕ್ಷ್ಯದಾರರನ್ನು ಕೂಡ ವಿಚಾರಣೆ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಮತ್ತು ಈಗಾಗಲೇ ಏನೆಲ್ಲ ದಾಖಲೆಗಳು ಸಂಗ್ರಹವಾಗಿದೆಯೋ ಆ ದಾಖಲೆಗಳು ಏನು ಹೇಳ್ತಾ ಇದೆ, ಈತ ಮಾಡ್ತಾ ಇರುವಂತಹ ಆರೋಪಕ್ಕೂ ಇರುವಂತಹ ದಾಖಲೆಗಳಿಗೂ ಏನಾದರೂ ಸಾಮ್ಯತೆ ಇದೆಯಾ, ಇದೆಲ್ಲದರ ಆಧಾರದಲ್ಲಿ ಇವತ್ತು SIT ಅಧಿಕಾರಿಗಳಿಗೆ ಅವರು ಸೂಚನೆಯನ್ನ ನೀಡಲಿಕ್ಕಿದ್ದಾರೆ, ಮಾಹಿತಿಯನ್ನ ಪಡೆದುಕೊಂಡು ಹೋಗ್ಲಿಕ್ಕಿದ್ದಾರೆ. ಮತ್ತು ಎಲ್ಲದಕ್ಕೂ ಕೂಡ ಒಂದು ಉತ್ತರ ಕೊಡೋದು FSL ವರದಿಗಳು. ಈಗ ಬರಬೇಕಾಗಿರುವಂತಹ ವರದಿ ಮಣ್ಣಿನ ವರದಿ ಆಗಿರಬಹುದು, FSL ವರದಿ ಈಗಾಗಲೇ ಪತ್ತೆಯಾಗಿರುವಂತಹ ಅಸ್ಥಿಪಂಜರದ ಒಂದು FSL ವರದಿ ಒಂದು ಸ್ಪಷ್ಟವಾದ ಉತ್ತರವನ್ನ ನೀಡುತ್ತೆ. ಇನ್ ಕೇಸ್ ಅನಾಮಿಕ ಮಾಡ್ತಾ ಇರುವಂತಹ ದೂರು, ಆತ ಮಾಡಿರುವಂತಹ ಆರೋಪಗಳಿಗೆ ಪೂರಕವಾಗಿ ಏನಾದರೂ ವರದಿಗಳು ಬಂದು ದಾಖಲೆಗಳು ಕೂಡ ಅದಕ್ಕೆ ಸಾಥ್ ನೀಡಿದರೆ ಮುಂದೆ ಉತ್ಖನನ ನಡೆಯುವಂತಹ ಸಾಧ್ಯತೆಗಳನ್ನ ಕೂಡ ಅಲ್ಲಗಳೆಯುವಂತಿಲ್ಲ. ಇನ್ ಕೇಸ್ ಈಗ ಬರುವಂತಹ FSL ವರದಿ ಅಥವಾ ದಾಖಲೆಗಳು ತದ್ವಿರುದ್ಧವಾಗಿ ಬಂದಿದ್ರೆ ಅನಾಮಿಕನನ್ನೇ ಮತ್ತೆ ವಶಕ್ಕೆ ಪಡೆದು ಆತನ ವಿರುದ್ಧ ಕಾನೂನಾತ್ಮಕ ಕ್ರಮಗಳನ್ನು ಕೈಗೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. ಇನ್ ಕೇಸ್ ಈತ ಮಾಡ್ತಾ ಇರುವಂತಹ ಆರೋಪ ಸುಳ್ಳು ಅನ್ನೋದೇನಾದರೂ SIT ಅಧಿಕಾರಿಗಳಿಗೆ ಸ್ಪಷ್ಟವಾಗ್ತಾ ಹೋದ್ರೆ ರಿವರ್ಸ್ ಇನ್ವೆಸ್ಟಿಗೇಷನ್ ಕೂಡ ಸ್ಟಾರ್ಟ್ ಆಗುತ್ತೆ. ದಶರಥ್.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.